ಗಾಡಿ ನೋಡಿ ನೆಗಾಡಬೇಡಿ. ಇವತ್ತಿಗೆ ಇದರಲ್ಲಿರುವಂಥ ಕೆಲವೊಂದು ಸಮಸ್ಯೆಗಳು ಇವತ್ತಿಗೆ ಪರಿಹಾರ ಆಗ್ತದಂತ ಅಂದ್ಕೊಂಡಿದ್ದೇನೆ. ಆಕ್ಸಿಲೇಟರ್ ಕೂಡ ಸ್ವಲ್ಪ ಜಾಮ್ ಇತ್ತು. Hello guys, welcome to my YouTube channel Mister Streetpilot. ನಾನು ನಿಮ್ಮ ಬ್ಲೇಸ್ ಮಾತಾಡ್ತಾ ಇದ್ದಾನೆ. ಗಾಡಿ ನೋಡಿ ನೆಗಾಡಬೇಡಿ, ಫುಲ್ ಕೊಚ್ಚೆ ಆಗಿದೆ, ಮಡ್ಡೆಲ್ಲ ತುಂಬಿಕೊಂಡಿದೆ. ಅಂದರೆ ನಮ್ಮ ರೋಡ್ ಆ ರೀತಿ ಇದೆ. ಆ್ಯಂಡ್ ಇವತ್ತು ವಿಡಿಯೋ ಮಾಡ್ತಾ ಇರುವಂತಹ ಉದ್ದೇಶ ಏನಂತ ಹೇಳಿದರೆ, ಈಗ ರೀಸೆಂಟಾಗಿ ಕೆಲವೊಂದು ಸಮಸ್ಯೆ ಇದ್ದ ಕಾರಣ ಇದನ್ನೀಗ ಸರ್ವಿಸಿಗೆ ಇಡಬೇಕಂತ ಹೇಳಿ ಈಗ ಶೋರೂಮ್ಗೆ ಹೋಗ್ತಾ ಇದ್ದಾನೆ. ಸಮಸ್ಯೆ ಏನಂತ ಹೇಳಿದರೆ ನೋಡಿ, ಸೌಂಡ್ ಕೇಳ್ತಾ ಇರ್ಬೋದು. ಸೌಂಡ್ ಏನುಂಟು ಅದು ಬ್ರೇಕ್ ಜಾಮ್ ಆಗ್ತಾ ಉಂಟು. ಬ್ರೇಕ್ ಪ್ಲೇಟ್ಗೆ ಪ್ಯಾಡ್ ಏನುಂಟು ಅದು ಜಾಮ್ ಆಗ್ತಾ ಉಂಟು. ಆ ಒಂದು ಕಾರಣದಿಂದ ಮೈಲೇಜ್ ಎಲ್ಲ ಡ್ರಾಪ್ ಆಗುವಂತಹ ಸಾಧ್ಯತೆ ಸ್ವಲ್ಪ ಜಾಸ್ತಿ ಉಂಟು. ಆ್ಯಂಡ್ ಅದು ಅಷ್ಟೊಂದು ಸೇಫ್ ಕೂಡ ಅಲ್ಲ ರೈಡ್ ಮಾಡೋದಕ್ಕೆ, ಅದಕ್ಕೆ ಅದನ್ನು ಆಗ್ತಾ ಉಂಟು. ಸೊ ಆ ಒಂದು ಕಾರಣದಿಂದ ಅದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡಬೇಕು, ಆ ಸಮಸ್ಯೆಯನ್ನು ಕ್ಲಿಯರ್ ಮಾಡಬೇಕಂತ ಹೇಳಿ ಈಗ ಸರ್ವಿಸ್ಗೆ ಹೋಗ್ತಾ ಇದ್ದೇನೆ ಶೋರೂಮ್ಗೆ. ಆ್ಯಂಡ್ ಆಯಿಲ್ ಚೇಂಜ್ ಕೂಡ ಆಗಲಿಲ್ಲ, ಅದನ್ನೆಲ್ಲ ಮಾಡಬೇಕು. ಸೊ ಈಗ ಕಡಬ ಶ್ರೀ ಮೋಟರ್ಸ್ ಅಂತ ಹೇಳುವಂಥ ಒಂದು ಶೋರೂಮ್ಗೆ ಹೋಗ್ತಾ ಇದ್ದೇನೆ. ಅಲ್ಲಿಗೆ ಯಾಕೆ ಯಾಕೆ ಹೋಗ್ತಾ ಇದ್ದೇನೆ ಅಂತ ಹೇಳಿದರೆ, ಈ ಗಾಡಿ ತಗೊಂಡಿರುವಂಥದ್ದು ಆ ಒಂದು ಶೋರೂಮಿಂದ. ಆ್ಯಂಡ್ ಅಲ್ಲಿ ಸ್ವಲ್ಪ ಪರಿಚಯ ಇದ್ದಾರೆ ಆ ಶೋರೂಮ್ನವರು, ಬೆಟರ್ ಅಂತ ಅನ್ನಿಸ್ತದೆ ನನಗೆ. ಅಂದರೆ ನಮ್ಮ ಊರಲ್ಲಿರುವಂಥ ಕೆಲವೊಂದು ಶೋರೂಮ್ಗೆ ಹೋಲಿಸಿದರೆ ಪರವಾಗಿಲ್ಲ. ಅಂದರೆ ಏನುಂಟು, ಮೆಕ್ಯಾನಿಕ್ಸ್ ಎಲ್ಲ ಸ್ವಲ್ಪ ಫ್ರೆಂಡ್ಲಿ ಆಗಿದ್ದಾರೆ. ಆ ಒಂದು ಕಾರಣದಿಂದ ನಾನು ಅಲ್ಲಿಗೆ ಹೋಗ್ತಾ ಇದ್ದೇನೆ. ಆ್ಯಂಡ್ ಇವತ್ತಿಗೆ ಇದರಲ್ಲಿರುವಂಥ ಕೆಲವೊಂದು ಸಮಸ್ಯೆಗಳು ಇವತ್ತಿಗೆ ಪರಿಹಾರ ಆಗ್ತದಂತ ಅಂದ್ಕೊಂಡಿದ್ದೇನೆ. ಎಷ್ಟು ಆಗ್ತದಂತ ಕೂಡ ಗೊತ್ತಿಲ್ಲ, ಆ ಅಮೌಂಟ್ ಎಷ್ಟಾಗ್ತದಂತ. ಸೊ ಅಲ್ಲಿಗೆ ಹೋಗಿ ನೋಡಬೇಕಷ್ಟೇ ಎಷ್ಟಾಗ್ತದಂತ. ಆ್ಯಂಡ್ ಆಕ್ಸಿಲೇಟ್ರ್ ಕೂಡ ಸ್ವಲ್ಪ ಜಾಮ್ ಇತ್ತು, ಅದು ಈಗ ಕರೆಕ್ಟ್ ಆಗಿದೆ ಆಲ್ಮೋಸ್ಟ್, ಕಾಣ್ತಾ ಇರ್ಬೋದು. ಈಗ ಸ್ವಲ್ಪ ಸ್ಮೂತಲ್ಲಿದೆ. ಮೊನ್ನೆಮ್ಮೆ ನಾನೇ ಅದನ್ನು ಏನುಂಟು ರಿಪೇರಿ ಮಾಡಿದ್ದೆ. ಸೊ ಆ ಒಂದು ಕಾರಣದಿಂದ ಅದೀಗ ಸ್ವಲ್ಪ ಪರ್ಫೆಕ್ಟ್ ಆಗಿದೆ. ಈಗ ಸದ್ಯಕ್ಕೆ ಅದನ್ನು ಚೇಂಜ್ ಮಾಡಬೇಕಂತ ಇಲ್ಲ. ಈಗ ನನಗೆ ಬೇಕಾಗಿರುವಂಥದ್ದು ಒಂದು ಬ್ರೇಕ್ ಇದ್ದು ಸಮಸ್ಯೆ ಕ್ಲಿಯರ್ ಆಗಲಿಕ್ಕೆ, ಅದೊಂದು ಬಿಟ್ಟರೆ ಫ್ರಂಟಿದ್ದು ಬ್ರೇಕ್ ಪ್ಯಾಡ್ ಒಂದು ಚೇಂಜ್ ಆಗಬೇಕು. ಮತ್ತು ಬ್ರೇಕ್ ನೋಡಿ ಸ್ವಲ್ಪವೂ ಇಲ್ಲ, ಕಾಣ್ತಾ ಇರ್ಬೋದು, ಸ್ವಲ್ಪ ಸಿಗ್ತಾ ಇದೆ, ಬಟ್ ಇದು ರೈಡ್ ಮಾಡೋದಕ್ಕೆ ಸೇಫ್ ಅಲ್ಲ. ಆ ಒಂದು ಕಾರಣದಿಂದ ಅದನ್ನು ಕೂಡ ಆದಷ್ಟು ಬೇಗ ಸರಿ ಮಾಡಬೇಕಂತ ಹೇಳಿ ಎರಡನ್ನು ಒಟ್ಟಿಗೆ ಮಾಡಬೇಕಂತ ಇದ್ದೇನೆ ಇವತ್ತು. ಎಲ್ಲ ನಿನ್ನೆ ಕಾಲ್ ಮಾಡಿದ್ದೆ, ಈಗೀಗೆ ಸಮಸ್ಯೆ ಇದೆ, ಅಂದರೆ ಬೈಕಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಎಲ್ಲ ಇದೆ, ಯಾರು ಮಾಡ್ಬೋದಾ ಅಂತ ಹೇಳಿ. ಅಂದರೆ ಪಾರ್ಟಿ ಎಲ್ಲ ಇದೆಯಾ ಇಲ್ವಾ ಅಂತ ಕೇಳದೆ ಹೋದರೆ ತುಂಬ ವೇಸ್ಟ್ ಆಗ್ತದೆ. ಅಂದರೆ ನನ್ನ ಮನೆಯಿಂದ ಇಲ್ಲಿಗೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಆಗ್ಬೋದು. ಇಷ್ಟು ದೂರ ಬಂದು ಸುಮ್ಮನೆ ಮನೆಗೆ ಹೋಗೋದಕ್ಕಿಂತ ಕೇಳಿಯೇ ಹೋಗೋಣ ಅಂತೇಳಿ ನಾನು ಕಾಲೆಲ್ಲ ಮಾಡಿದ್ದೆ. ಕಾಲ್ ಮಾಡಿದಾಗ ಹೇಳಿದರು, ಈಗೀಗೆ ಮೊನ್ನೆಮ್ಮೆ ಕಾಲ್ ಮಾಡಿದ್ದೆ, ಮೊನ್ನೆ ಪಾರ್ಟಿ ಎಲ್ಲ ಖಾಲಿಯಾಗಿತ್ತು, ಸೊ ಸೋಮವಾರ ಬರ್ತದಂತ ಹೇಳಿದರು. ಅದಕ್ಕೆ ನಾನು ನಿನ್ನೆ ಕಾಲ್ ಮಾಡಿದ್ದೆ. ನಿನ್ನೆ ಕಾಲ್ ಮಾಡಿದಾಗ ಹೇಳಿದರು ಪರವಾಗಿಲ್ಲ ಬನ್ನಿ, ಎಲ್ಲ ಪಾರ್ಟ್ ಬಂದಿದೆ, ಒಮ್ಮೆ ಚೆಕ್ ಮಾಡೋಣ ಅಂತ ಹೇಳಿದರು. ಆ ಒಂದು ಕಾರಣದಿಂದ ಇವತ್ತು ಹೋಗ್ತಾ ಇರುವಂತಹದ್ದು. ತುಂಬ ದಿನದಿಂದ ಇದನ್ನು ಸರಿ ಮಾಡಬೇಕು ಸರಿ ಮಾಡಬೇಕಂತ ಹೇಳಿ ಕಾಯ್ತಾ ಇದ್ದೆ, ಬಟ್ ಆಗ್ತಾ ಇರಲಿಲ್ಲ. ಅಂದರೆ ಕಾಲೇಜೆಲ್ಲ ಇತ್ತು, ಎಕ್ಸಾಮ್ಸ್ ನಡೀತಾ ಇತ್ತು ಒಂದು ತಿಂಗಳಿಂದ, ಆ್ಯಂಡ್ ಅಮೌಂಟ್ನ ಸಮಸ್ಯೆ ಕೂಡ ಇತ್ತು. ಈಗ ಸ್ವಲ್ಪ ಅಲ್ ಅಲ್ಲಿ ಇಲ್ಲಿ ಇದ್ದದಂತ ಇದ್ದಂತಹ ಹಣ ಏನಿದೆ ಅದನ್ನೆಲ್ಲ ಕೂಡಿಟ್ಟು ಈಗ ಈ ಗಾಡಿಯನ್ನು ರಿಪೇರಿ ಮಾಡಬೇಕಂತ ಹೋಗ್ತಾ ಇದ್ದೇನೆ. ಅಂದರೆ ಗಾಡಿ ತಗೊಳ್ಳುವಾಗ ಒಂದು ಸಣ್ಣ ಸಮಸ್ಯೆ ಬಂದರೂ ಅದನ್ನೆಲ್ಲ ಪರಿಹಾರ ಮಾಡಲಿಕ್ಕೆಲ್ಲ ಅಂದರೆ ಎಲ್ಲಿಂದಾದರೂ ಹಣ ಕೂಡಿಟ್ಟು ಮಾಡ್ತಾ ಇದ್ವಿ. ಬಟ್ ಹೀಗೆ ಈಗ ಗೊತ್ತಾಗ್ತಾ ಉಂಟು ಗಾಡಿ ಎಷ್ಟು ಮೇಂಟೈನ್ ಮಾಡಲಿಕ್ಕೆ ಎಷ್ಟೊಂದು ಕಷ್ಟ ಇದೆ ಅಂತ ಹೇಳಿ. ಗಾಡಿ ತಗೊಳ್ಳುವಾಗ ಏನು ಮೇಂಟೈನ್ ಮಾಡ್ಬೋದು ಪರವಾಗಿಲ್ಲ ಹಾಗೆ ಹೀಗೆ ಅಂತ ಅನ್ನಿಸ್ತದೆ, ಬಟ್ ಹೋಗ್ತಾ ಹೋಗ್ತಾ ಗೊತ್ತಾಗುವಂತಹದ್ದು. ಒಂದು ಎರಡು ಮೂರು ವರ್ಷ ಆದಮೇಲೆ ನಿಮಗೂ ಇದೊಂದು ಅನುಭವ ಆಗಿರ್ಬೋದು, ಏನು ಈ ರೀತಿ ಆಗುವಂಥದ್ದು, ತುಂಬ ಪ್ರಾಬ್ಲಮ್ ಕೊಡುವಂತಹದ್ದು. ಬಟ್ ನಿಮಗೆ ಆ ಗಾಡಿ ಬಿಟ್ಟು ಇರೋದಕ್ಕೆ ಆಗೋದೇ ಇಲ್ಲ. ಒಂದ್ಸಲ ಏನು ಒಂದು ಮನೆಯಲ್ಲಿ ವೆಹಿಕಲ್ ಬಂದರೆ ಮತ್ತೆ ಅದನ್ನು ನೀವು ಯಾವತ್ತಾದರೂ ಸೇಲ್ ಮಾಡಿದರೆ ನಿಮಗೆ ಆ ಗಾಡಿ ಇಲ್ಲದೆ ಇರೋದಕ್ಕೆ ಆಗೋದೇ ಇಲ್ಲ. ಎಲ್ಲಿಂದಾದರೂ ಹಣ ಕೂಡಿಟ್ಟು ಒಂದು ಗಾಡಿ ತಗೊಳ್ಳಿಕ್ಕೆ ನೀವು ಟ್ರೈ ಮಾಡಿಯೇ ಮಾಡ್ತೀರಿ. ಸೊ ಅದೇ ರೀತಿ ಈ ಇರುವಂತಹ ಗಾಡಿಯನ್ನು ನನಗೆ ಮೇಂಟೈನ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಬಟ್ ನನಗೆ ಮಾಡದೆ ಆಪ್ಷನ್ಸ್ ಇಲ್ಲ. ಸೊ ನಾನೀಗ ಇಷ್ಟೊಂದು ಅಮೌಂಟಲ್ಲಿ ಕುಗ್ಗಿರಲಿಕ್ಕೆ ಕಾರಣ ರೀಸೆಂಟಾಗಿ ಮಾಡಿರುವಂತಹ ಸ್ಪ್ಲೆಂಡರ್ನ project almost fifty thousand road ಆ ಸೈಡ್ ಅನ್ನಿಸ್ತದೆ. ತುಂಬ ಕಮ್ಮಿ ಬರೋ ಕಾರಣ ಸ್ವಲ್ಪ ಮಿಸ್ ಆಗ್ತಾ ಉಂಟು. ಎಸ್, ಆ ಕಡೆ ಹೋಗೋದಕ್ಕೆ. ಎಸ್, ಇದೇ ರೋಡ್.
ಸೊ ಆ ಒಂದು ಕಾರಣದಿಂದ, ಅಂದರೆ ಆ ಸ್ಪ್ಲೆಂಡರ್ನ ಪ್ರಾಜೆಕ್ಟ್ ಮಾಡಿರುವ ಕಾರಣದಿಂದ ಇಷ್ಟೊಂದು ಇದಾಗಿರುವಂತಹದ್ದು, ಹಣದ ಕೊರತೆ ಆಗಿರುವಂತಹದ್ದು. ಇದ್ದ ಕೆಲಸ ಮಾಡಿದಂತಹ, ಕಾಲೇಜ್ ಟೈಮಲ್ಲಿ ಕೆಲಸ ಮಾಡಿದಂತಹ ಎಲ್ಲ ಹಣವನ್ನು ಆ ಸ್ಪ್ಲೆಂಡರ್ಗೆ ಹಾಕಿದ್ದೆ. ಪರವಾಗಿಲ್ಲ, ಆ ಸ್ಪ್ಲೆಂಡರ್ನ ಪ್ರಾಜೆಕ್ಟ್ ಮಾಡಿದ್ದಕ್ಕೆ ನನಗೆ ಒಳ್ಳೆ ರೆಸ್ಪಾನ್ಸ್, ಸೋಷಲ್ ಮೀಡಿಯಾದಲ್ಲಿ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಆ ಒಂದು ಅಷ್ಟೊಂದು ಅಮೌಂಟ್ ಅದಕ್ಕೆ ಹಾಕಿದ್ದೇನೆ ಅಂತ ಹೇಳೋದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಉಂಟು. ಇವತ್ತು ಆ ಗಾಡಿಯನ್ನು ನಾನು ಎಲ್ಲಿಗೆ ತಗೊಂಡು ಹೋದರೂ ಕೂಡ, ಆ ವೆಹಿಕಲನ್ನು ಎಲ್ಲಿಗೆ ತಗೊಂಡು ಹೋದರೂ ಕೂಡ ಒಂದು ಏನುಂಟು ಒಳ್ಳೆಯ ಒಂದು ಫೀಡ್ಬ್ಯಾಕ್ ಕೊಡ್ತಾರೆ. ಅದಲ್ಲದೆ ಎಲ್ಲರೂ ಎಲ್ಲರೂ ಏನಿದ್ದಾರೆ ಎಲ್ಲರೂ ನಾನು ಗುರುತಿಸ್ತಾರೆ, ಅದು ಒಂದು ತುಂಬ ಖುಷಿ ಆಗ್ತದೆ. ಸೊ ಈಗ ಶೋರೂಮ್ಗೆ ಹೋಗಿ ಸಿಗೋಣ, ಬಾಯ್. ಫೈನಲಿ ಗಾಯ್ಸ್, ಏನುಂಟು ಈ ಗಾಡಿದ್ದು ಡಿಸ್ಕಿದ್ದು ಪ್ರಾಬ್ಲಮ್ ಏನುಂಟು, ಡಿಸ್ಕ್ ಪ್ಲೇಟಿದ್ದ ಅಥವಾ ಡಿಸ್ಕ್ ಫ್ರಂಟ್ ಡಿಸ್ಕಿದ್ದಾಗಿರ್ಬೋದು, ಎರಡು ಪ್ರಾಬ್ಲಮ್ಸ್ ಕೂಡ ಕರೆಕ್ಟಾಗಿದೆ. ಶೋರೂಮಲ್ಲಿ ಏನುಂಟು ಒಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು. ಕಡಬ ಶ್ರೀ ಮೋಟರ್ಸ್ ಅಂತ ನಿಮಗೆ ಗೊತ್ತಿರ್ಬೋದು, ಗೂಗಲಲ್ಲೆಲ್ಲ ನೋಡಿದರೆ ಗೊತ್ತಾಗ್ತದೆ. ಶ್ರೀ ಮೋಟರ್ಸ್ ಅಂತ ಒಂದು ಶೋರೂಮ್ ಇದೆ. ರೆಸ್ಪಾನ್ಸ್ ಒಳ್ಳೆ ಕೊಟ್ಟರು. ಪ್ಯಾಡ್ ಏನುಂಟು, ಡಿಸ್ಕ್ ಪ್ಯಾಡ್ ಏನುಂಟು ಅದನ್ನು ಬೇಡ ಅಂತ ಹೇಳಿದರು. ಆಲ್ರೆಡಿ ಅದೇನು ಅಷ್ಟೊಂದೇನು ಇದಾಗಲಿಲ್ಲ, ಇನ್ನೂ ಓಡಿಸ್ಬೋದು ಅದರಲ್ಲಿ ಅಂತ ಹೇಳಿದರು. ಫ್ಲೂಯಿಡ್ ಒಂದು ಹಾಕಿದ್ರಷ್ಟೇ. ಆ್ಯಂಡ್ ಬ್ಯಾಕ್ ಅದು ಫುಲ್ಲು ಸೆಟ್ ಏನುಂಟು, ಪಿಸ್ಟನ್ಸ್ ಎಲ್ಲ ಏನುಂಟು ಅದನ್ನೆಲ್ಲ ಫುಲ್ಲು ಗ್ರೀಸಿಂಗ್ ಎಲ್ಲ ಮಾಡಿ, ಅದಾದಮೇಲೆ ಅದಕ್ಕೆ ಫ್ಲೂಯಿಡ್ ಎಲ್ಲ ಹೊಸದೇ ಹಾಕಿ, ಅದಾದಮೇಲೆ ಬ್ರೇಕ್ ಪ್ಯಾಡ್ ಹಾಕಿ, ಅದಾದಮೇಲೆ ನೆಕ್ಸ್ಟ್ ಬ್ರೇಕ್ ಪ್ಲೇಟ್ ಹಾಕಿದರು, ಸಾರಿ ಇದು ಡಿಸ್ಕ್ ಪ್ಲೇಟ್ ಹಾಕಿದರು. ಸೊ ಇದೆಲ್ಲ ತುಂಬ ಒಳ್ಳೆ ರೇಟಲ್ಲಿ ಮಾಡಿಕೊಟ್ರು ನನಗೆ. ನಾನೊಂದು ನಾಲ್ಕು ಸಾವಿರ ಆಗ್ಬೋದಂತ ಅಂದ್ಕೊಂಡಿದ್ದೆ, ಬಟ್ ಮೂರು ಸಾವಿರ ಸಮಥಿಂಗಲ್ಲಿ ಮಾಡಿಕೊಟ್ರು.
ಸೊ ಬ್ರೇಕ್ ಎಲ್ಲ ಈಗ ಪರ್ಫೆಕ್ಟ್ ಆಗಿದೆ. ಬ್ಯಾಕ್ ಒನ್ ಒಂದು ಸಿಲ್ ಸ್ವಲ್ಪ ಸಿಗ್ತಾ ಇಲ್ಲ, ಅದಿನ್ನು ಸ್ವಲ್ಪ ದಿನ ಆದಮೇಲೆ ಸಿಗ್ತದಂತ ಹೇಳಿದರು. ಅಂದರೆ ಅದು ಇನ್ನೂ ಪಂಪಾಗೆಲ್ಲ ಅಂದರೆ ಸ್ವಲ್ಪ ಸೌದು ಆದಮೇಲೆ ಬ್ರೇಕ್ ಸಿಗ್ತದಂತ ಹೇಳಿದ್ದಾರೆ, ನೋಡಬೇಕು. ಈಗ ಸ್ವಲ್ಪ ರೈಡಿಂಗ್ ಮಾಡುವಾಗ ಸ್ವಲ್ಪ ಜಾಗ್ರತೆಯಲ್ಲಿ ರೈಡ್ ಮಾಡಬೇಕಷ್ಟೇ. ಆ್ಯಂಡ್ ಬ್ರೇಕಿಂಗ್ ಏನು ಅಷ್ಟೊಂದು ಪ್ರಾಬ್ಲಮ್ ಏನಿಲ್ಲ. ಅಂದರೆ ಬ್ಯಾಕಿದ್ದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅಂದರೆ ಇನ್ನೂ ಸ್ವಲ್ಪ ರೈಡೆಲ್ಲ ಏನು ರನ್ ಆದಮೇಲೆ ಕ್ಲಿಯರ್ ಆಗ್ತದಂತ ಹೇಳಿದ್ದಾರೆ. ಅದಾದಮೇಲೆ ಫ್ರಂಟಿದ್ದೇನು ಪಾ ಏನು ಅಷ್ಟೊಂದೇನು ಪ್ರಾಬ್ಲಮ್ ಇಲ್ಲ. ಇನ್ನು ಈ ಗಾಡಿಯಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಇನ್ನೊಂದು ಆಯಿಲ್ ಚೇಂಜ್ ಆಗಬೇಕು, ಅದನ್ನು ಮನೆಯಲ್ಲೇ ಮಾಡ್ಕೊಳ್ಳಿ ಪರವಾಗಿಲ್ಲ ಅಂತ ಹೇಳಿದರು. ಆಯಿಲ್ ಫಿಲ್ಟರ್ ಒಂದು ಕೊಟ್ಟಿದ್ದಾರೆ. ಆಯಿಲ್ ಫಿಲ್ಟರ್ಗೆ ನನಗೆ two hundred thirty two hundred thirty ಏನೋ ಆಯಿತು. ಇನ್ನು ಆಯಿಲ್ ಒಂದು ಚೇಂಜ್ ಆದರೆ ಗಾಡಿ ಫುಲ್ ಕಂಡೀಷನಲ್ಲಿ ಉಂಟು, ಏನು ಪರವಾಗಿಲ್ಲ. ಬ್ರೇಕ್ ನೋಡಿ ಸಿಗ್ತಾ ಇಲ್ಲ ಅಷ್ಟೊಂದು, ಪರವಾಗಿಲ್ಲ ಸಿಗ್ತದೆ, ಬಟ್ ಸಡನ್ನಾಗಿ ಸಿಗ್ತಾ ಇಲ್ಲ. ಅದಿನ್ನು ರನ್ ಆದಮೇಲೆ ಕರೆಕ್ಟ್ ಆಗ್ತದಂತ ಹೇಳಿದ್ದಾರೆ, ನೋಡಬೇಕು. ಸೊ ಇನ್ನು ಆದಷ್ಟು ಬೇಗ ಒಂದು ಡಿಸ್ಕ್ ಏನುಂಟು ಫ್ರಂಟ್ ಇದಕ್ಕೆ ಸ್ಪ್ಲೆಂಡರ್ಗೆ ಏನುಂಟು ಡಿಸ್ಕ್ ಸೇರಿಸುವಂತಹ ಒಂದು ಪ್ರಾಜೆಕ್ಟ್ ಮಾಡಬೇಕು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ ಗಾಯ್ಸ್. ಬಾಯ್ ಬಾಯ್.